ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. Gaami ಸಿನಿಮಾದ ಟ್ರೈಲರ್ ಬಿಡುಗಡೆ ಆಗಿದೆ. ಈ ಸಿನಿಮಾದ ಟ್ರೈಲರ್ ಬಿಡುಗಡೆ ಆಗ್ತಾ ಇದ್ದಂತೆ ನಟ Prabhas ರವರು ನಾನು ಸಂಪೂರ್ಣವಾಗಿ ಪ್ರಭಾವಿಯಾಗಿದ್ದೇನೆ ಅಂತ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ. ಸಿನಿಮಾದಲ್ಲಿ Vishwak Sen ರವರು ಅಘೋರ ರೂಪದಲ್ಲಿ ಕಾಣಿಸಿಕೊಂಡಿದ್ದು ತುಂಬಾ ರೋಮಾಂಚನಕಾರಿಯಾಗಿತ್ತು ಅಂತ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ Prabhas ರವರು ಚಿತ್ರತಂಡದ ಜೊತೆಗೆ ಮಾಧ್ಯಮದವರೊಟ್ಟಿಗೂ ಕೂಡ ಹಂಚಿಕೊಂಡಿದ್ದಾರೆ. ಬನ್ನಿ ಹಾಗಾದ್ರೆ Prabhas ರವರು ಮತ್ತೆ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪಿಸಿದ್ದಾರೆ, ತಂಡವನ್ನ ಯಾವ ರೀತಿ ಹುರಿದುಂಬಿಸಿದ್ದಾರೆ, ಜೊತೆಗೆ ಈ Gaami ಸಿನಿಮಾ ಯಾವಾಗ ರಿಲೀಸ್ ಆಗಲಿದೆ ಅನ್ನೋದರ ಮಾಹಿತಿ ತಿಳ್ಕೊಳ್ಳೋಣ.
Vishwak Sen ಅವರ Gaami ಟ್ರೈಲರ್ಗೆ Prabhas ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Vidyadhar Kagita ನಿರ್ದೇಶನದ ಸಾಹಸಮಯ ಚಿತ್ರ ಮಾರ್ಚ್ 8ರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ. ಟ್ರೈಲರ್ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ Prabhas ಚಿತ್ರದ ಬಗ್ಗೆ ತಮ್ಮ ಉತ್ಸಾಹವನ್ನ ವ್ಯಕ್ತಪಡಿಸಿದ್ದಾರೆ. ಚಿತ್ರಕ್ಕಾಗಿ ವಿಶ್ವಕ್ ಅಘೋರ ಆಗಿ ಬದಲಾಗುತ್ತಾರೆ. Gaami ಚಿತ್ರದ ಟ್ರೈಲರ್ ವೀಕ್ಷಿಸಿದ Prabhas ಈ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ದು ತಂಡವನ್ನ ಹೊಗಳಿದ್ದಾರೆ. ಯುವಿ ಕ್ರಿಯೇಷನ್ಸ್ ಹಂಚಿಕೊಂಡ ವಿಡಿಯೋದಲ್ಲಿ ಚಿತ್ರದ ಟ್ರೈಲರ್ನಿಂದ Prabhas ಅವರು ಸಂಪೂರ್ಣವಾಗಿ ಪ್ರಭಾವಿತರಾಗಿದ್ದಾರೆ ಎಂದು ಹೇಳಿದ್ದಾರೆ. ಮೊದಲ ಬಾರಿಗೆ ಟೀಸರ್ ಅನ್ನ ವೀಕ್ಷಿಸಿದಾಗ ನಾನು ಸಂಪೂರ್ಣವಾಗಿ ಪ್ರಭಾವಿತನಾಗಿದ್ದು, ಟ್ರೈಲರ್ ಅನ್ನ ನನ್ನೊಂದಿಗೆ ಹಂಚಿಕೊಳ್ಳಲು ನಾನು ವಿಕಿಯನ್ನ ವಿನಂತಿಸಿದೆ. ಇದು ನನ್ನ ಉತ್ಸಾಹವನ್ನ ಮತ್ತಷ್ಟು ಹೆಚ್ಚಿಸಿತು. ತಂಡವು ಅಸಾಧಾರಣ ಕೆಲಸವನ್ನ ಮಾಡಿದೆ ಮತ್ತು ವಿಶ್ವಕ್ ಯಾವಾಗಲೂ ಏನನ್ನಾದರೂ ಮಾಡಲು ಪ್ರಯತ್ನಿಸುತ್ತಿರುತ್ತಾರೆ. ಇನ್ನು ಪ್ರತಿಯೊಂದು ವಿಭಾಗವು ಗಮನಾರ್ಹವಾಗಿ ಹೊಸದಾಗಿ ಕೆಲಸ ಮಾಡಿದೆ. ಇದು ತುಂಬಾ ರೋಮಾಂಚನಕಾರಿಯಾಗಿದೆ. ಚಿತ್ರವು ಮಾರ್ಚ್ 8ರಂದು ಬಿಡುಗಡೆಯಾಗಲಿದೆ. ಮಾರ್ಚ್ 8ಕ್ಕೆ ಅವರು ಬಿಡುಗಡೆ ಹೊಂದಲಿದ್ದು, ನಿರ್ದೇಶಕರು, ಇಡೀ ತಂಡ, ಚಿತ್ರತಂಡ ಮತ್ತು Vishwak Sen ಅವರಿಗೆ ನನ್ನ ಶುಭಾಶಯಗಳು ಎಂದು ಅವರು ಹೇಳಿಕೊಂಡಿದ್ದಾರೆ. ಇದು ದೊಡ್ಡ ದೊಡ್ಡ ಬ್ಲಾಕ್ ಬಸ್ಟರ್ ಆಗಲಿದೆ ಎಂದು ನಾನು ಭಾವಿಸುತ್ತೇನೆ ಅಂತ Prabhas ಹೇಳಿಕೊಂಡಿದ್ದಾರೆ. ನಮ್ಮ ಕಠಿಣ ಪರಿಶ್ರಮವು ಇದರಲ್ಲಿ ಗೋಚರಿಸುತ್ತದೆ. ಟ್ರೈಲರ್ ಅನ್ನ ವೀಕ್ಷಿಸಿದ ನಂತರ ನಾನು ತುಂಬಾ ಪ್ರಭಾವಿತನಾಗಿದ್ದೇನೆ ಎಂದು ಅವರು ಹೇಳಿಕೊಂಡಿದ್ದಾರೆ.
ಇದೇ ರೀತಿಯ ಮತ್ತಷ್ಟು ಸಿನಿಮಾ ಲೋಕದ ಸುದ್ದಿಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.